ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಬೇಳೆ ಹೋಳಿಗೆ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಕೆಲವೊಂದು Tips ಜೊತೆಗೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಇದು ನೋಡ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ಅಂತಂದ್ಬಿಟ್ಟು ನೋಡೋಣ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾಕ್ಕೆ ಕಾಲು ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಬೇಕು. ಮತ್ತು ಒಂದು ಚಿಟಿಕೆ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಕಾಲು ಸ್ಪೂನಷ್ಟು ಅರಿಶಿನ ಪೌಡ್ರು. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಬೇಕು. ಮೈದಾ ಹಿಟ್ಟನ್ನ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ಮೈದಾ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೂ ಕೂಡ ಒಂದು ಹತ್ತು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಒಂದು ಹತ್ತು ನಿಮಿಷ ಚೆನ್ನಾಗಿ ಹೀಗೆ ಕಲಿಸ್ಕೊಂಡು ನೋಡಿ, ಕಲಸಿರೋದು ಯಾವ ಥರ ಸಾಫ್ಟ್ನೆಸ್ ಇದೆ ಅಂತ. ಈ ಥರ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ತೆಳುವಾಗಿದೆ. ಇವಾಗ ಇದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕಿ ಮತ್ತೆ ನಾದ್ಕೊಬೇಕು. ಎಣ್ಣೆ ಹಾಕಾದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಈ ಮೈದಾ ಹಿಟ್ಟನ್ನ ಕಲಿಸ್ಕೊಬೇಕಾದ್ರೆ ನಾವು ಕೈನ ಚೆನ್ನಾಗಿ ತೊಳ್ಕೊಂಡು ಕಲಿಸ್ಕೊಬೇಕು. ನಾವು ಮೊದಲೇನಾದರೂ ಈರುಳ್ಳಿ ಏನಾದರೂ ಕಟ್ ಮಾಡಿದರೆ ಚೆನ್ನಾಗಿ ಕೈ ತೊಳ್ಕೊಂಡಿಲ್ಲ ಅಂತಂದರೆ ಹೋಳಿಗೆ ಕಿತ್ತೋಗ್ಬಿಡುತ್ತೆ. ಮತ್ತು ಹೋಳಿಗೆ ತಟ್ಟಬೇಕಾದ್ರೂ ಅಷ್ಟೇ ನಿನ್ನೆ ನೀಟಾಗಿ ಕೈ ತೊಳ್ಕೊಂಡು ಹೋಳಿಗೆ ತಟ್ಟಬೇಕು. ಇವಾಗ ಹಿಟ್ಟೆಲ್ಲ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಮಿನಿಮಮ್ಮು ಅರ್ಧ ಗಂಟೆ ಎತ್ತಿಟ್ಬಿಡಬೇಕು. ಮತ್ತು ನೆಕ್ಸ್ಟು ನಾನಿಲ್ಲಿ ಅರ್ಧ ಕೆ ಜಿ ತೊಗರಿಬೇಳೆ ತೊಗೊಂಡಿದ್ದೀನಿ ಹೋಳಿಗೆಗೆ ಹೂರಣ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು. ಅರ್ಧ ಕೆ ಜಿ ತೊಗರಿಬೇಳೆಗೆ ಒಂದು ಗ್ಲಾಸು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಬೇಕಾದರೆ ಹೆಚ್ಚು ಕಮ್ಮಿ ಮಾಡ್ಕೊಬೋದು ಅಥವಾ ಹಾಕ್ತಲೇ ಕೂಡ ಇರ್ಬೋದು. ಇವಾಗ ಇದನ್ನ ಚೆನ್ನಾಗಿ ತೊಳ್ಕೊಂಡು ಮೊದಲೇ ನಾನಿಲ್ಲಿ ಒಂದು ಎರಡು ಲೀಟ್ರಷ್ಟು ನೀರನ್ನ ಬಿಸಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಈಗ ನೀರು ಚೆನ್ನಾಗಿ ಕಾಯ್ದಿದೆ. ಬೇಳೆನೂ ಕೂಡ ಚೆನ್ನಾಗಿ ತೊಳ್ಕೊಂಡು ನೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಳೆನ ಬೇಯಿಸ್ಕೊಬೇಕು. ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಬೇಳೆ ಹಾಕೋದ್ರಿಂದ ಬೇಗ ಬೇಳೆ ಬೇಯುತ್ತೆ. ನಾನಿಲ್ಲಿ ನೀರನ್ನ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಈ ಬೇಳೆ ಕಟ್ಟಲ್ಲಿ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಆದ್ದರಿಂದ ನೀರನ್ನ ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಬೇಳೆ ಎಲ್ಲ ಬೆಂದಿದೆ. ನೋಡಿ, ಈ ಥರ ಬೇಳೆನ ಒಂದು ಬೇಳೆ ತಗೊಂಡು ಈಗ ಪ್ರೆಸ್ ಮಾಡಿದ್ರೆ ಎರಡೆರಡು ಪೀಸ್ ಆಗ್ತಾಯಿದೆ. ಇವಾಗ ಈ ನೀರೆಲ್ಲ ತೆಗೆದು ಬಿಡಬೇಕು.
ಈ ನೀರೆಲ್ಲ ನೀಟಾಗಿ ಕಂಪ್ಲೀಟಾಗಿ ತಕ್ಕೊಬೇಕು, ಸ್ವಲ್ಪನೂ ನೀರು ಇರಬಾರ್ದು. ನೋಡಿ, ಈ ರೀತಿ ಕಂಪ್ಲೀಟಾಗಿ ನೀರು ತಕ್ಕೊಂಡು ಬೇಳೆನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿ ಬೆಲ್ಲನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಸ್ಟವ್ ಆನ್ ಮಾಡ್ಕೊಂಡೇನೆ ಚೆನ್ನಾಗಿ ಬೇಯಿಸ್ಕೊಬೇಕು. ಬೆಲ್ಲ ಎಲ್ಲನೂ ಕರಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನಾನು ನಾಲ್ಕರಿಂದ ಐದು ಏಲಕ್ಕಿನ ಪುಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ, ಸಿಪ್ಪೆ ಸಮೇತ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಬೆಲ್ಲ ಎಲ್ಲ ಕರಗಿದೆ. ಈ ಟೈಮಲ್ಲಿ ಒಂದು ಪೂರ್ತಿಯಾಗಿ ಹಸಿ ತೆಂಗಿನಕಾಯಿನ ತುರ್ಕೊಂಡು ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಬೇಕಾದರೆ ಜಾಸ್ತಿ ಕಮ್ಮಿ ಮಾಡ್ಕೊಬೋದು. ನಾನಿಲ್ಲಿ ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ಹಾಕ್ಕೊಂಡು ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಕೊಂಡು ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ನ ಆಫ್ ಮಾಡಾದಮೇಲೆ ಇದನ್ನು ತಣ್ಣಗಾಗೋವರೆಗೂ ನಾನು ಇಟ್ಟು ರುಬ್ಕೊಂಬರ್ತೀನಿ. ಇದೆಲ್ಲ ಪ್ರೊಸೀಜರ್ ಮುಗ್ದಾದ್ಮೇಲೆ ನಾನಿಲ್ಲಿ ಎರಡು ಬೈಂಡಿಂಗ್ ಶೀಟ್ನ ಕಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡಿದ್ದೀನಿ. ಬೇಕಾದರೆ ನೀವು ಸ್ಯಾರಿ ಕವರ್ ಆ ಥರ ಎಲ್ಲ ಇರುತ್ತಲ್ಲ ಅದು ತೊಗೊಬೋದು. ತಗೊಂಡು ಫಸ್ಟಿಗೆ ನಿನ್ನೆ ಈ ಕವರ್ಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಕೊಂಡಾದಮೇಲೆ ಫಸ್ಟಿಗೆ ಏನು ನಾವು ಮೈದಾ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ ಆ ಮೈದಾ ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಂಡು ನೋಡಿ, ಇಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಒಂದು ಕವರ್ ಮೇಲೆ ಇಟ್ಕೊಂಡು, ನಾನಿಲ್ಲಿ ಎರಡು ಕವರ್ ತೊಗೊಂಡಿದ್ನಲ್ಲ ಅದರಲ್ಲಿ ಒಂದು ಕವರ್ ಮೇಲೆ ಇಟ್ಕೊಂಡು ಮೈದಾ ಹಿಟ್ಟನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಹೂರಣ ಏನು ಮಾಡ್ಕೊಂಡಿದ್ವು ಬೇಳೆ ಹೂರಣನ, ಅದು ಮೈದಾ ಹಿಟ್ಟಿಗಿನ್ನ ಸ್ವಲ್ಪ ಜಾಸ್ತಿ ತೊಗೊಬೇಕು. ನೋಡಿ, ಈಗ ಇಷ್ಟು ತೊಗೊಂಡಿದ್ದೀನಿ. ತಗೊಂಡು ಇದನ್ನು ಮೈದಾ ಹಿಟ್ಟು ಮೇಲೆ ಇಟ್ಟು ಹೀಗೆ ಕ್ಲೋಸ್ ಮಾಡಬೇಕು. ಸುತ್ತ ಈ ಥರ ಫೋಲ್ಡ್ ಮಾಡ್ತಾ ಇವಾಗ ಇದನ್ನು ತಟ್ಕೊಬೇಕು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪೇಪರ್ಗೆ ಎಣ್ಣೆ ಹಾಕ್ಕೊಂಡಾದಮೇಲೆ ಈ ರೀತಿ ಸ್ವಲ್ಪ ತಟ್ಕೊಂಡು ಇವಾಗ ಇದ್ರ ಮೇಲೆ ಇನ್ನೊಂದು ಕವರ್ ಏನಿದೆ ಈ ಕವರ್ನ ಹಾಕಿ, ಹಾಕಾದ್ಮೇಲೆ ನಿಮಗೆ ಹೋಳಿಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಈ ಥರ ಎಳ್ಕೊಬೋದು. ನೋಡಿ, ನಮಗೆ ಎಷ್ಟು ತೆಳುವು ಬೇಕೋ ಅಷ್ಟು ತೆಳುವಾಗಿ ಬರುತ್ತೆ. ಇವಾಗ ಈ ಥರ ತಟ್ಕೊಂಡು ಹೋಳಿಗೆನ ಇವಾಗ ಇದನ್ನು ಬೇಯಿಸಬೇಕು. ನಾನು ಮೊದಲೇ ತವಾನ ಕಾಯ್ಲಿಕ್ಕಿಟ್ಟಿದ್ದೆ. ತವ ಬಿಸಿ ಆದಾದಮೇಲೆ ಚೆನ್ನಾಗಿ ಬಿಸಿ ಆಗಬೇಕು ತವ. ಆವಾಗ ಈ ಥರ ಹೋಳಿಗೆನ ಕೈ ಮೇಲೆ ಹೀಗೆ ಹಾಕ್ಕೊಳ್ಬೇಕು. ಡೈರೆಕ್ಟು ತವದ ಮೇಲೆ ಹಾಕ್ಬಾರ್ದು, ಇದು ಪ್ಲಾಸ್ಟಿಕ್ ಕವರ್ ಆಗಿರೋದ್ರಿಂದ ಡೈರೆಕ್ಟ್ ಹಾಕ್ಬಾರ್ದು. ಕೈ ಮೇಲೆ ಈ ರೀತಿ ಎತ್ಕೊಂಡು ತವದ ಮೇಲೆ ಹಾಕ್ಕೊಬೇಕು. ಬೇಕಂದರೆ ನಾವು ಡೈರೆಕ್ಟಾಗಿ ಹಾಕ್ಬೇಕಂತಂದರೆ ಹೋಳಿಗೆ ಶೀಟೇ ಬರುತ್ತೆ, ಆ ಹೋಳಿಗೆ ಶೀಟ್ ಮೇಲೆ ತಟ್ಕೊಂಡು ಡೈರೆಕ್ಟು ತವದ ಮೇಲೆ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು ಎರಡು ಸೈಡುನೂ. ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು. ಹೋಳಿಗೆ ಚೆನ್ನಾಗಿ ಬೆಂದಷ್ಟು ನೀವು ಎರಡು ದಿವಸ ಇಟ್ಟರು ಕೂಡ ಹೋಳಿಗೆನ ಬೇಯಿಸಿ, ಮತ್ತು ಹೋಳಿಗೆನ ಬೇಯಿಸಿದ ತಕ್ಷಣವೇ ಬಾಕ್ಸಿಗೆ ಹಾಕಿಡಬಾರ್ದು. ಒಂದು ಅಗಲವಾದ ಪ್ಲೇಟು ಅಥವಾ ನ್ಯೂಸ್ ಪೇಪರ್ ಮೇಲೆ ಹಾಕಿ ಪೂರ್ತಿ ತಣ್ಣಗಾದಾದಮೇಲೆ ಎತ್ತಿಟ್ಕೊಬೇಕು. ನಾನಿಲ್ಲಿ ಏನು ಒಂದು ಹೋಳಿಗೆ ಮಾಡೋದು ತೋರಿಸ್ಕೊಟ್ನಲ್ಲ, ಅದೇ ರೀತಿ ಎಲ್ಲ ಹೋಳಿಗೆನನ್ನು ಮಾಡ್ಕೊತಾ ಬರ್ತೀನಿ. ನೋಡ್ಕೊಂಡ್ರಲ್ವ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಿಲ್ಲಿ ಏನು ತೋರಿಸಿದ್ದೀನಿ ಅದೇ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ಹೋಳಿಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಹೊಸ ಹೊಸ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.